Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಯೋಗ ಬಲದಿಂದ ಆತ್ಮಬಲ ಹೆಚ್ಚಾಗ್ತದೆ, ಆತ್ಮಬಲದಿಂದ ಸಂಕಷ್ಟಗಳು ನಿವಾರಣೆ ಆಗುತ್ತವೆ. ಯೋಗ ನಿರಂತರ ಅಭ್ಯಾಸದಿಂದ ಉತ್ತಮ ಆರೋಗ್ಯ ಜೊತೆಗೆ ಆಧ್ಯಾತ್ಮದ ಅನುಭವ ಆಗ್ತದೆ ಎಂದು ಪತಂಜಲಿ ಯೋಗ ಸಂಸ್ಥೆಯ ಕರ್ನಾಟಕ ರಾಜ್ಯ ಪ್ರಭಾರಿ ಭವರ್ಲಾಲ್ ಆರ್ಯ ಹೇಳಿದರು. ಗುರುವಾರ ದಾವಣಗೆರೆಯ ಶಿವಕುಮಾರ ಸ್ವಾಮಿ ಬಡಾವಣೆಯ ಸಂಜೀವಿನಿ ಆಂಜನೇಯ ಸ್ವಾಮಿ ದೇಗುಲದ ಆವರಣದಲ್ಲಿ ದಾವಣಗೆರೆ ಪತಂಜಲಿ ಯೋಗ ಸಮಿತಿಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಹಯೋಗ ಶಿಕ್ಷಕರ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿ, ಕರ್ನಾಟಕವನ್ನು ಯೋಗಮಯ ಮಾಡುವುದು ಬಾಬಾ ರಾಮದೇವ ಗುರೂಜಿಯವರ ಆಶಯವಾಗಿದ್ದು, ರಾಜ್ಯದಲ್ಲಿ ಒಂದು ಸಾವಿರದ ಐನೂರು ಯೋಗ ಕೇಂದ್ರಗಳನ್ನು ಪ್ರಾರಂಭ ಮಾಡಲಾಗಿದೆ ಅಂತ ಹೇಳಿದರು. ಅದೇ ರೀತಿ ಯೋಗ ಶಿಬಿರದ ಅಧ್ಯಕ್ಷರಾಗಿರುವಂತಹ ಸುನೀಲ್ ಕುಮಾರ್ ಸಹ ಮಾತನಾಡಿ ಯೋಗ ಶಿಕ್ಷಕರ ತರಬೇತಿಯ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಯೋಗ ಶಿಕ್ಷಕರಾದ ರುದ್ರಮುನಿಯಪ್ಪ, ಜಿಲ್ಲಾ ಪ್ರಭಾರಿ ಬಿ ಕೆ ನರಸಿಂಹಮೂರ್ತಿ, ಮಂಡಲ ಪ್ರಭಾರಿಗಳಾದ ಎನ್ ಎಸ್ ಷಣ್ಮುಖ, ದೇಗುಲ ಸಮಿತಿಯ ಸದಸ್ಯರಾದ ಟಿ ಹನುಮಂತಪ್ಪ, ಚನ್ನಗಿರಿ ಯೋಗ ಶಿಕ್ಷಕ ವಸಂತ್, ಸುಜಾತ, ಹೊನ್ನಾಳಿಯ ರುದ್ರೇಶ್, ಶ್ರೀಕಾಂತ್, ಮಂಜುಳಾ ಪಾಟೀಲ್, ಗುಹೇಶ್ವರ್, ಹಾಗೆ ದಾವಣಗೆರೆ ಯೋಗ ಕೇಂದ್ರದ ಕಲ್ಯಾಣಿ, ಇಂದ್ರ, ವಿನೋದ, ಸವಿತಾ, ಹಾಗೆಯೇ ಪ್ರಭಾ, ಅಂಜಲಿ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ದಾವಣಗೆರೆಯಿಂದ.
ಸೂರ್ಯ ನಮಸ್ಕಾರ ಆರಂಭ ಮಾಡೋಣ. ಮುಂದೆ ಬಂದ್ಬಿಡಿ ನಿಮ್ಮ ಮ್ಯಾಟಿನ ಮುಂದೆ. ಎಲ್ಲರೂ ರೂಮ್ನಲ್ಲಿ ಯಾವ ತರ ಜೋರಾಗಿ ಚೀರಾಡುತ್ತಿದ್ದೀವಿ. ಗುರುಗಳು ಬಾಲ್ಯವನ್ನು ಎಲ್ಲರೂ ನೆನೆದು ಇವತ್ತು ನನ್ನ ಜೊತೆ ಪುಟಾಣಿಗಳಾಗಿ ಈ ಅಭ್ಯಾಸವನ್ನು ಮಾಡ್ತಾ ಇದ್ದೀರಾ. ಎಲ್ಲರೂ ಹೇಳಿ, ಪ್ರೀತಿಪೂರ್ವಕ ಹೇಳಬೇಕು. ಪ್ರಣಾಮಾಸನ. ಇದೇ ಟೋನ್ ಕೊನೆಯವರೆಗೆ ಇರಬೇಕು. ಊರ್ಧ್ವ ಹಸ್ತಾಸನ, ಪಾದಹಸ್ತಾಸನ, ದಕ್ಷಿಣ ಅಶ್ವ ಸಂಚಾಲನಾಸನ, ಪರ್ವತಾಸನ, ಅಷ್ಟಾಂಗ ನಮನಾಸನ, ಭುಜಂಗಾಸನ, ಪರ್ವತಾಸನ, ವಾಮ ಅಶ್ವ ಸಂಚಾಲನಾಸನ. ಅಲ್ಲಿ ವಾಸಿಸುವ ಎಲ್ಲ ನಾಗರಿಕರು ಚೆನ್ನಾಗಿರ್ತಾರೆ. ನಮಗೆ ನಮ್ಮ ಕುಟುಂಬ, ನಮ್ಮ ರಿಲೇಷನ್ನು, ನಮ್ಮ ಸುತ್ತಮುತ್ತ ಇರುವಂತ ಜನಗಳು ಬಿಟ್ರೆ ಇನ್ನೊಬ್ಬರ ಬಗ್ಗೆ ತುಂಬಾ ಕಡಿಮೆ ಕಾಳಜಿ ಇದೆ, ತುಂಬಾ ಆ ಕಡೆ ವಿಚಾರ ನಮ್ದು ಕಡಿಮೆ ಹೋಗ್ತಾ ಇದೆ. ಯೋಗ ಜೀವನದ ಎಲ್ಲ ಕಾರ್ಯಗಳನ್ನು, ಎಲ್ಲ ಚಟುವಟಿಕೆಗಳನ್ನು ಶ್ರೇಷ್ಠವಾಗಿ ಮಾಡಲಿಕ್ಕೇನೆ ನಿತ್ಯ ನಾವು ಯೋಗಾಭ್ಯಾಸ ಮಾಡಬೇಕು. ಡಾಕ್ಟರ್ ಕಮಲ್ ಅವರು ಮಾತಾಡ್ತಾ ಹೇಳಿದ್ರು, ಬಾಬಾ ರಾಮದೇವರು ಯೋಗವನ್ನು ಗುಹೆಗಳಿಂದ ಬೀದಿಗೆ ತಂದ್ರು ಅಂತ ಹೇಳಿ, ಸರ್ವಸಾಮಾನ್ಯರಿಗೆ ಪರಿಚಯ ಮಾಡಿದ್ರು ಅಂತ ಹೇಳಿ. ಅದು ಸುಮ್ಮನೆ ಆಗ್ಲಿಲ್ಲ. ಅದು ಮೂವತ್ತೈದು ವರ್ಷಗಳ ತಪಸ್ಸದಿಂದ ಈ ತರ ಸಾರ್ವಜನಿಕವಾಗಿ ಈಗ ನಿಮ್ಗೆ ಕಾಣ್ತಾ ಇದೆ. ಅದರ ಹಿಂದೆ ಎಷ್ಟು ಅವರು ಕಷ್ಟ ಅನುಭವಿಸಿದ್ದಾರೆ, ಎಷ್ಟು ನೋವುಗಳನ್ನು ಅನುಭವಿಸಿದ್ದಾರೆ, ಅದು ನಾವು ನೀವು ಯಾರೂ ಅನುಭವಿಸಿಲ್ಲ. ನಮಗೆಲ್ಲ ರೆಡಿಮೇಡ್ ಸಿಕ್ಕಿದೆ. ಅದರ
ಆಗ್ಬಿಟ್ಟು ನಮ್ಮ ಮುಂದಿನ ವಿಚಾರಗಳನ್ನ ಹೇಳಿ ನಾನು ಈ ಸಂದರ್ಭದಲ್ಲಿ ಆ, ನನ್ನ ಮಾತನ್ನ ಮುಗಿಸ್ತೇನೆ. ಈ ಸ್- ಗುರೂಜಿಯವರ ಸಂಕಲ್ಪ ಕರ್ನಾಟಕವನ್ನು ಯೋ ಬಾಬಾ ರಾಮದೇವ ಸಂಕಲ್ಪ ಭಾರತವನ್ನು ವಿಶ್ವವನ್ನೇ ಯೋಗಮಯವಾಗಿ ಮಾಡ್ಬೇಕಂದ್ರೆ ಬಾಬಾ ರಾ ಗುರೂಜಿಯವರ ಸಂಕಲ್ಪ ಈ ಕರ್ನಾಟಕವನ್ನು ಯೋಗಮಯ ಕರ್ನಾಟಕ ಮಾಡ್ಬೇಕನ್ನೋ ವಿಚಾರ ಅವ್ರದ್ದಿದೆ. ಹಾಗೆ ಅವ್ರ ವಿಚಾರದಿಂದ ನಾನು ಬಹಳ ಪ್ರೇರಣೆ ಪ್ರೇರಣೆಗೊಂಡಿದ್ದೇನೆ. ಯಾಕಪ್ಪ ಅಂದ್ರೆ ಬಾಬಾ ರಾಮದೇವ್ ದೇಶಾದ್ಯಂತ ಯೋಗ ಕ್ಲಾಸ್ ಮಾಡ್ತಾ ಇದ್ರು. ಹಾಗೆ ಗುರೂಜಿಯವರ ಒಂದು ವಿರಾಟ ಶಿಬಿರ ಅಂತ ಮಾಡ್ಬಿಟ್ಟು ಕರ್ನಾಟಕದಾದ್ಯಂತ.
ಒಂದ್ ನಿಮಿಷ ನೀವು ಸೀದಾ ನಿಂದ್ರಿ, ಇಲ್ಲಿ ಬಿಟ್ಬಿಡ್ರಿ, ಸೀದಾ ನಿಂದ್ರಿ. ಆಯ್ತಾ? के लिए जिए, समाज के लिए जिए, मातृभूमि के लिए। क्या बात, ये धड़कने ये सांस हो मातृभूमि के लिए। व्यक्ति व्यक्ति में जगे राष्ट्रभक्ति भावना, व्यक्ति व्यक्ति में जगे राष्ट्रभक्ति भावना, व्यक्ति को समाज से जोड़ने की साधना।